ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ರಾಜ್ ಕೇಳ್ತಾ ಇರ್ತಾಳೆ, ಹೋಗು ಕರ್ಕೊಂಡು ಹೋಗು ಅವಳನ್ನ, ನನಗೋಸ್ಕರ ನೀನೇನು ತಡಿಬೇಡ, ನಿನಗೇನ್ ಮಾಡ್ಬೇಕನ್ಸುತ್ತೋ ಅದನ್ನ ಮಾಡು ಅಂತ ಹೇಳ್ತಾ ಇರ್ತಾಳೆ. ಕಾವ್ಯ ಬೇಡ ಅಂದ್ರೂ ನೀನೇನು ನನಗೆ ಸಾಂತ್ವನ ಮಾಡಕ್ ಬರ್ಬೇಡ, ಹೇಳ್ದೆ ತಾನೆ ಬರ್ತಾನೆ ಹೋಗು ಅಂತ ಹೇಳ್ತಾಳೆ. ಅದನ್ನ ನೋಡಿ ಕಾವ್ಯಂಗೆ ತುಂಬಾ ಬೇಜಾರಾಗುತ್ತೆ, ರಾಜ್ಗೂ ಸಹ ಬೇಜಾರಾಗುತ್ತೆ. ಈ ಕಡೆ ಸ್ವರಾಜ್ ಅವರಪ್ಪ ಹೇಳ್ತಾ ಇರ್ತಾರೆ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಬೇಡಿ, ನೀವು ಹೊರಡಿ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ. ರುದ್ರಾಣಿ ಯೋಚನೆ ಮಾಡ್ತಾ ಇರ್ತಾಳೆ ಅನ್ನೋದು ಗೊತ್ತಾಗುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ರುದ್ರಾಣಿ. ಈ ಕಡೆ ಕನಕಾಗೆ ಫೋನ್ ಬರುತ್ತೆ ಕಲ್ಯಾಣ್ ಕಡೆಯಿಂದ. ಕಲ್ಯಾಣ್ ಕಡೆಯಿಂದ ಫೋನ್ ಬರುತ್ತೆ ಕನಕಾಗೆ. ಎತ್ತಿ ಮಾತಾಡ್ತಾಳೆ. ಹಲೋ ಹೇಳಿ ಅಂತ ಮಾತಾಡ್ತಾ ಇರ್ತಾಳೆ. ಅವಾಗ ಕಲ್ಯಾಣ್ ಹೇಳ್ತಾನೆ, ಅಣ್ಣ ಅತ್ಗೆ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳ್ತಾನೆ. ಅದನ್ನ ಅವಳಿಗೆ ತುಂಬಾ ಖುಷಿಯಾಗಿ ಜೋರಾಗಿ ಕಿಚ್ತಾ ಇರ್ತಾಳೆ. ಅವಾಗ ಅಪ್ಪು ಮತ್ತೆ ಅವ್ರ ದೊಡ್ಡಮ್ಮ ಇಬ್ರು ಓಡಿ ಬರ್ತಾರೆ, ಏನಾಯ್ತು ಅವಳಿಗೆ ಅಂತ. ಅವಾಗ ಇಶ್ ಆಮೇಲೆ ಮಾತಾಡೋಣ ಇರು ಒಂದ್ ನಿಮಿಷ ಅಂದ್ಬಿಟ್ಟು ಕಲ್ಯಾಣ್ ಜೊತೆ ಮಾತಾಡ್ತಾ ಇರ್ತಾಳೆ ಕನಕ. ಯಾವುದೇ ರೀತಿ ನೀವು ಹೇಳಕ್ ಹೋಗ್ಬೇಡಿ, ನಾನು ಹೇಳ್ದೆ ಅಂತ, ಏನು ಗೊತ್ತಿಲ್ಲ ಅನ್ನೋ ಥರನೇ ಇರಿ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಹೌದಾ ಸರಿ ಅಪ್ಪ, ತುಂಬಾ ಒಳ್ಳೆ ಸುದ್ದಿ ಹೇಳಿದ್ಯಾ, ಹಾಗಾದ್ರೆ ಬರ್ತಿದಾರ ಅವರು ಅಂತ ಹೇಳ್ತಾ ಇರ್ತಾಳೆ. ಹ್ಞೂ ಬರ್ತಾ ಇದ್ದಾನೆ, ಅತಿಥಿ ಸಂಸ್ಕಾರ ಎಲ್ಲ ಕರೆಕ್ಟಾಗಿ ಮಾಡಿ, ಏನು ಹೆಚ್ಚು ಕಮ್ಮಿ ಆಗ್ದಿರಂಗ್ ನೋಡ್ಕೊಳ್ಳಿ ಅಂತ ಹೇಳ್ತಾನೆ ಕಲ್ಯಾಣ್. ಅವಾಗ ಅವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ, ಅಪ್ಪುಗೂ ಸಹ ಖುಷಿ ಆಗುತ್ತೆ, ಅಕ್ಕ ಬರ್ತಿದ್ದಾಳ ಅಂತ ಅವಾಗ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಕನಕ ಡ್ಯಾನ್ಸ್ ಮಾಡ್ಕೊಂಡು ಹೇ ನನ್ನ ಮಗಳು ಬರ್ತಿದ್ದಾಳೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಅದನ್ನ ಅವ್ರ ಅಕ್ಕ ಮತ್ತೆ ಅಪ್ಪು ನೋಡಿ, ಅಮ್ಮ ಸಾಕು ನಿಲ್ಸು, ಅಕ್ಕ ಬರ್ತಿದ್ದಾಳೆ ಅಂತ ಗೊತ್ತು, ಅದಕ್ಕೆ ಯಾಕೆ ಈ ತರ ಡ್ಯಾನ್ಸ್ ಆಡ್ತಿದ್ಯಾ ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಈ ಕಡೆ ರಾಜ್ ಮತ್ತೆ ಕಾವ್ಯ ಇಬ್ರು ಬರ್ತಾ ಇರ್ತಾರೆ ಕಾರಲ್ಲಿ. ನನ್ಗೊಂದ್ ವಿಚಾರ ಗೊತ್ತಾಗಿಲ್ಲ, ನಿಮ್ಮಮ್ಮ ಅವರು ಅಷ್ಟು ಹೋಗೋದ್ ಬೇಡ ಅಂದ್ರೂ ನೀವೇಂತಕ್ಕೆ ಅವ್ರ ಮಾತಿನ ಮೀರಿ ನನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಹಾಗೇನು ಇಲ್ಲ, ಇವಾಗ ಹೋಗ್ತಾ ಇರೋ ಕೆಲ್ಸ ನೋಡು, ಸುಮ್ನೆ ಮಾತಾಡ್ಬೇಡ ಅಂತ ಹೇಳ್ತಾ ಇರ್ತಾನೆ ರಾಜ್. ಅಲ್ಲಿ ಸಿಗ್ನಲ್ ಬಿದ್ದಿರುತ್ತೆ, ಹಾಗಾಗಿ ರಾಜ್ ಕಾರ್ನ ನಿಲ್ಸಿರ್ತಾನೆ. ಅದೇ ಟೈಮಲ್ಲಿ ಹೂವು ಮಾರೋರು ಬರ್ತಾರೆ. ಸರ್ ಹೂವು ತಗೊಳ್ಳಿ ಸರ್, ಹೊಸ ಮದ್ವೆ ಹೆಣ್ ಥರ ಕಾಣಿಸ್ತಿದ್ದಾರೆ, ಹೂವು ಕೊಡ್ಸಿ ಸರ್ ಹೆಣ್ಮಗ್ಳಿಗೆ ಅಂತ ಹೇಳ್ತಾ ಇರ್ತಾರೆ. ಯಾವ ಹೂವನೂ ಬೇಡ ಹೋಗಮ್ಮ ಅಂತ ಹೇಳ್ತಾರೆ. ಏನಮ್ಮ ನಿನ್ ಗಂಡ ಇಷ್ಟು ಜಿಪ್ಣಾನ ಅಂತ ಕಾವ್ಯನ್ ಮುಂದೆ ಹೇಳ್ತಾ ಇರ್ತಾಳೆ ಅವರು. ಅದನ್ನ ನೋಡಿ ಅವಳು ನಗ್ತಾ ಇರ್ತಾಳೆ ಕಾವ್ಯ.
ಸರಿ ಕೊಡಿ ನಾನೇನಷ್ಟು ಜಿಪ್ಣ ಏನಲ್ಲ, ಕೊಡಿಸ್ತೀನಿ ತಗೊಳ್ಳಿ, ಎಷ್ಟು ಬೇಕು ಹೇಳಿ ಅಂತ ತಗೊಂತಾ ಇರ್ತಾನೆ 3-4 ಮೊಳ. ಎಷ್ಟು ಒಳ್ಳೆಯವರಮ್ಮ ನಿನ್ ಗಂಡ, ಹೇಳಿದ ತಕ್ಷಣ ತಗೊಂಡು ಕೊಡಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಅವರು. ಆ ಹೂವನ ಈಸ್ಕೊಳ್ತಾನೆ ರಾಜ್. ಕಾವ್ಯ ಹೇಳ್ತಾಳೆ, ನನಗೆ ಹೂವು ಅಂದ್ರೆ ತುಂಬಾ ಇಷ್ಟ, ಅದ್ರಲ್ಲೂ ಮಲ್ಲಿಗೆ ಹೂವು ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅದನ್ನ ಕೊಡೋ ತರ ಹೋಗ್ತಾ ಇರ್ತಾನೆ ರಾಜ್. ಕಾವ್ಯ ಪಾಪ ಆಸೆಯಿಂದ ಈಸ್ಕೊಳ್ತಾ ಇರ್ತಾಳೆ. ಆದ್ರೆ ಅವ್ನು ನೋಡಿ ಅವನು ದೇವ್ರಿಗೆ ಇಟ್ಬಿಡ್ತಾನೆ ಆ ಹೂವ. ಓ, ನನಗ್ ಕೊಡಕ್ ಇಷ್ಟ ಇಲ್ವಲ್ಲ, ಅದಕ್ಕೆ ದೇವ್ರಿಗಾದ್ರೂ ಇಟ್ರಲ್ವಾ ಬಿಡಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅದನ್ನ ಅವನು ಸರಿ ಅಂತ ಮೂವ್ ಆಗ್ತಾ ಇರ್ತಾನೆ ಕಾರಲ್ಲಿ. ಅದು ಸಡನ್ ಆಗಿ ದೇವ್ರಿಂದಾನೇ ಕಾವ್ಯ ಕೈಗೆ ಹೂವ ಸಿಕ್ಬಿಡುತ್ತೆ. ದೇವ್ರ ಪ್ರಸಾದ ಅಂತ ಅನ್ಕೊಂಡು ನಮಸ್ಕಾರ ಮಾಡ್ಕೊಂತ ಇರ್ತಾಳೆ. ನೋಡಿ, ನೀವು ಕೊಟ್ಟಿಲ್ಲ ಅಂದ್ರೂ ಆ ದೇವ್ರು ಕೊಡ್ಸೋ ತರ ಮಾಡಿದ್ದಾರೆ ಅಂತ ಅನ್ಕೊಂಡ್ ಮುಡ್ಕೊಂತಾ ಇರ್ತಾಳೆ. ಈ ಕಡೆ ಕನಕ ಮನೆಯೆಲ್ಲ ಕ್ಲೀನ್ ಮಾಡ್ತಾ ನಮ್ಮ ಅಳಿಯಂದ್ರು ಬರ್ತಿದ್ದಾರೆ ಅಂತ. ಈ ಕಡೆ ಕೃಷ್ಣಮೂರ್ತಿಗೆ ಇವಳಿಗೇನಾಯ್ತು ಈ ತರ ಆಡ್ತಿದ್ದಾಳೆ, ಏನಿದು ಅವತಾರ ಅಂತ ಕೇಳ್ತಾ ಇರ್ತಾರೆ ಅವ್ರ ಗಂಡ. ಈಗ ಹೇಳೋ ಅಷ್ಟು ಟೈಮ್ ಇಲ್ಲ, ಮನೆಯೆಲ್ಲ ಬೇಗ ಬೇಗ ಕ್ಲೀನ್ ಮಾಡ್ಬೇಕು, ಆಮೇಲೆ ಮಾತಾಡೋಣ, ಎದ್ದೊಳಿ, ನಿಮ್ ಸಂತೆನೆಲ್ಲ ಎತ್ತಿ ಆಮೇಲೆ ಇಟ್ಕೊಳ್ಳಿರಂತೆ ಅಂತ ಎಲ್ಲ ಪಾಪ ಕ್ಲೀನ್ ಮಾಡ್ತಾ ಇರ್ತಾರೆ ಅವರೆಲ್ಲ. ಅಲ್ಲ ಕಣೆ ಏನಾಯ್ತು ಹೇಳೆ ಅಂತ ಹೇಳ್ತಾ ಇರ್ತಾರೆ ಅವ್ರ ಗಂಡ. ಈಗ ನನಗೆ ಹೇಳಕ್ ಪುರ್ಸೊತ್ತಿಲ್ಲ, ಫಸ್ಟ್ ನಾನು ಮನೆ ಕ್ಲೀನ್ ಮಾಡ್ಬೇಕು, ಎದ್ದೊಳಿ ಅಂತ ಹೇಳ್ತಾ ಇರ್ತಾಳೆ. ಆಗ ಕನಕ ಹೇಳ್ತಾಳೆ, ಕಾವ್ಯ ಮತ್ತೆ ಅಳಿಯಂದ್ರು ಬರ್ತಿದ್ದಾರೆ ಕಣ್ರಿ ಅಂತ. ನಿನಗೇನಾದ್ರೂ ಹುಚ್ಚಿ ಹಿಡ್ದಿದ್ಯಾ ಅವರೆಲ್ಲ ನಮ್ಮನೆಗೆ ಎಲ್ಲಿ ಬರ್ತಾರೆ, ಅವ್ರು ಕರ್ಕೊಂಡ್ ಬರಲ್ಲ ನಮ್ ಕಾವ್ಯನ ಅಂತ ಹೇಳ್ತಾ ಇರ್ತಾರೆ. ನೋಡ್ದ ಅಮ್ಮ, ದಿವಸ ಸುಳ್ಳು ಹೇಳಿ ಹೇಳಿ ಇವಾಗ ನೀನ್ ನಿಜ ಹೇಳಿದ್ರು ನಂಬ್ತಾ ಇಲ್ಲ ಅಪ್ಪ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅವಾಗ ನಾನಾದ್ರೂ ಹೇಳಿದ್ರೆ ನಂಬಲ್ಲ, ನೀನಾದ್ರೂ ಹೇಳು ಅಪ್ಪು ಅಂತ ಹೇಳ್ತಾಳೆ ಕನಕ. ಅವಾಗ ಅಪ್ಪು ಹೇಳ್ತಾಳೆ, ಅಕ್ಕ ಬರ್ತಾ ಇದ್ದಾಳೆ ಅಂತ ಹೇಳ್ತಾಳೆ ಅಪ್ಪು. ಅವರಿಗೆ ಖುಷಿ ಆಗುತ್ತೆ. ನನ್ ಕೈಲಿ ನಂಬೋದಿಕ್ಕೆ ಆಗ್ತಾ ಇಲ್ಲ, ಅವರೆಲ್ಲಿ ನಿಮ್ಮ ಅಕ್ಕನ್ ಕರ್ಕೊಂಡ್ ಬರ್ತಾರೆ, ಏನೋ ಮಿಸ್ ಹೊಡಿತಾ ಇದೆ, ಏಂತಕ್ ಬರ್ತಿರ್ಬೋದು, ಅಷ್ಟು ಸುಲಭವಾಗಿ ಬರೋರಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾರೆ ಅವರಪ್ಪ. ಈ ಕಡೆ ಅವರ ಅಪ್ಪು ಅವ್ರ ದೊಡ್ಡಮ್ಮನ್ಗೆ ಕೇಳ್ತಾರೆ, ಹೌದಾ ಹೌದಾ ಅದಕ್ಕೆ ಬರ್ತಿದಾರ ನಿಜವಾಗ್ಲು ಅಂತ. ಹ್ಞೂ ಅಪ್ಪ, ಅದಕ್ಕೆ ಇಷ್ಟ ಅಡಾಬಿಡಿ ಮಾಡ್ತಿದ್ದಾಳೆ ನೋಡು ನಿಮ್ಮ ಹೆಂಡ್ತಿ ಅಂತ ಹೇಳ್ತಾರೆ. ಈ ಕಡೆ ಕನಕ ರೂಮ್ನೆಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಗಂಟು ಕಟ್ಟಿ ಬಿಸಾಕೋಗೆ, ಇವೆಲ್ಲ ನಮ್ಮ ಮನೇಲಿ ಇರ್ಬಾರ್ದು ದರಿದ್ರ ಬಟ್ಟೆಗಳೆಲ್ಲ, ತಗೋ ಹೊರ್ಗಡೆ ಎಸಿ ಹೋಗು ಅಂತ ಗಂಟು ಕಟ್ಟಿ ಬಿಸಾಕ ಕೊಡ್ತಾ ಇರ್ತಾಳೆ. ಈ ಕಡೆ ಸ್ವಪ್ನ ದೇವಸ್ಥಾನದಲ್ಲೇ ಮಲ್ಕೊಂಡಿದ್ದಾಳೆ, ಎಚ್ಚರ ಇಲ್ದೇ ಇರಂಗ್ ಮಲ್ಕೊಂಡಿದ್ದಾಳೆ. ಅವಾಗ ಅಲ್ಲಿ ಕೆಲ್ಸ ಮಾಡೋರು ಬಂದು ಎದ್ದೋಳಮ್ಮ, ಇದು ದೇವಸ್ಥಾನ ಅಂತ ಹೇಳ್ತಾ ಇರ್ತಾರೆ. ಅವಳಿಗೆ ಅವಾಗ ತಕ್ಷಣ ಶಾಕ್ ಆಗಿ ಎದ್ದೊಳ್ತಾಳೆ, ಅಯ್ಯೋ ನಾನು ಇಲ್ಲಿ ಮಲ್ಗಿದ್ದೀನಲ್ವಾ ಅಂತ. ಸ್ವಪ್ನಗೆ ಮನ್ಸ್ ಚುಚ್ಚೋ ತರ ಈ ಪ್ರೀತಿ ಪ್ರೇಮ ಅಂತ ಹೋಗ್ಬಿಡೋದು, ಅವನ್ ಜೊತೆ ಎಲ್ಲ ಚೆನ್ನಾಗಿ ಸುತ್ತಾಡೋದು, ಆಮೇಲೆ ಅವ್ನ್ ಬಿಟ್ಟೋದ ಅಂತ ಈ ತರ ದೇವಸ್ಥಾನದಲ್ಲಿ ಬಂದು ಮಲ್ಕೊಳ್ಳೋದು. ಏನ್ ಬುದ್ಧಿಗಳೋ, ಅಲ್ಲಿ ನಿಮ್ನ ನಂಬ್ಕೊಂಡಿರೋ ಅಪ್ಪ ಅಮ್ಮನ ಕತೆ ಏನಾಗ್ತಿದೆ ಅಂತ ನಿಮಗೇನ್ ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದನ್ನ ಅವಳು ಬೇಜಾರ್ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ರಾಜ್ ಮತ್ತೆ ಕಾವ್ಯ ಮನೆ ದಾರಿಗೆ ಬರ್ತಾ ಇರ್ತಾರೆ. ನಿಧಾನಕ್ಕೆ ಹೋಗಿ ಈ ಕಡೆ ಸ್ವಪ್ನ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ರಾಹುಲ್ಗೆ ಕಾಲ್ ಮಾಡ್ಬೇಕು, ಎಲ್ಲದಕ್ಕೂ ಅವನೇ ಹೊಣೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಅವ್ನು ಹೇಳಿರೋ ಮಾತ್ ನೆನ್ಪು ಬರುತ್ತೆ ಸ್ವಪ್ನಾಗೆ. ನಾನಾಗ್ ನಾನೇ ಕಾಲ್ ಮಾಡ್ತೀನಿ ಅಂದಿದ್ದೆ, ಅಲ್ಲಿವರೆಗೂ ಮಾಡ್ಬೇಡ ಅಂತ ಹೇಳಿದ್ದ ಅಲ್ವಾ, ಹಾಗಾದ್ರೆ ಬೇಡ ಬಿಡು ಅಂತ ಸುಮ್ನೆ ಆಗ್ತಾಳೆ. ಅವಾಗ ಪುರೋಹಿತರು ಬಂದು, ಏನಮ್ಮ ರಾತ್ರಿ ಇಲ್ಲೇ ಮಲ್ಕೊಂಡ, ನಿನ್ಗೆ ಈ ತರ ಹೇಳ್ತಿದೀನಿ ಅಂತ ಬೇಜಾರ್ ಮಾಡ್ಕೊಂಬೇಡ, ನೀನೊಂದು ಹೆಣ್ಣುಡ್ಗಿ, ನೀನೇನೇ ತಪ್ಪು ಮಾಡಿದ್ರು ಆ ದೇವ್ರ ಕ್ಷಮಿಸಿಲ್ಲ ಅಂದ್ರುನು ನಿಮ್ಮ ಅಪ್ಪ ಅಮ್ಮ ಕ್ಷಮಿಸೇ ಕ್ಷಮಿಸ್ತಾರೆ, ನೀನ್ ಹೋಗಿ ಅವನ ಪಶ್ಚಾತ್ತಾಪ ಬೀಳು, ಏನೂ ಆಗಲ್ಲ, ಅವ್ರು ನಿನ್ನ ಕ್ಷಮಿಸ್ತಾರೆ ಅಂತ ಹೇಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅವರ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ ಮತ್ತೆ ಕಾವ್ಯ ಇಬ್ರು ಮನೆ ಹತ್ರ ಬರ್ತಾರೆ. ನಾನು ಬರಲ್ಲ ಕಣ್ರಿ, ನಡೀರಿ, ಈಗಿಂದ ಹೀಗೆ ಇಲ್ಲಿಂದ ಹೀಗೆ ಹೋಗ್ಬಿಡೋಣ, ನೀವು ನಾವು ಬೆಳ್ದಿರೋ ಮನೇನೆಲ್ಲ ನೀವು ಈ ತರ ಮಾತಾಡಕ್ ಹೋಗ್ಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅವಾಗ ಅವನ್ಗೆ ಏನ್ ಹೇಳ್ಬೇಕು ಅಂತ, ನಾನ್ ಬಂದಿರೋದು ಯಾವ್ದೋ ಕೆಲ್ಸಕ್ಕೆ, ಇವಳನ್ನ ನೋಡಿದ್ರೆ ಈ ತರ ಮಾಡ್ತಿದ್ದಾಳೆ, ಹೇಗಾದ್ರೂ ನಾನು ತಡಿಬೇಕು ಅಂತ ಜೋರಾಗಿ ನಡಿ, ಆಯ್ತು ಹೋಗೋಣ ನಡಿ, ಇಲ್ಲಿರೋದ್ ಬೇಡ ನಡಿ ಅಂತ ಜೋರಾಗಿ ಕಿಚ್ತಾ ಇರ್ತಾನೆ. ಅಲ್ಲಿ ಅದೇ ಟೈಮಲ್ಲಿ ಹಿಂದೆ ತಿರುಗ್ ನೋಡ್ತಾ ಇರ್ತಾನೆ, ಯಾರಾದ್ರೂ ಬಂದ್ರ ಅಂತ. ಬರ್ದಿರ ಮತ್ತೆ ಜೋರಾಗಿ ಕಿಚ್ತಾ ಇರ್ತಾನೆ. ಅದೇ ಟೈಮಲ್ಲಿ ಅಪ್ಪು ಮತ್ತೆ ಕಾವ್ಯ ಅವರಮ್ಮ ಇಬ್ರು ಬರ್ತಾರೆ. ಹೋ, ಅಳಿಯಂದ್ರು ಬಂದ್ರ, ತುಂಬಾ ಖುಷಿ ಆಗ್ತಿದೆ ನನಗೆ, ಇದ್ ನಿಜಾನ ಸುಳ್ಳ ಅಂತಾನೆ ಅನ್ನೋ ಭ್ರಮೆಲೇ ಇದ್ದೀನಿ ಅಂತ ಹೇಳ್ತಾ ಅನ್ಕೊಂತಾ ಇರ್ತಾಳೆ. ಅವಾಗ ಕಾವ್ಯನ ಹೋಗಿ ತಪ್ಕೊಂಡು, ಅಮ್ಮ ಕಾವ್ಯ ಚೆನ್ನಾಗಿದ್ಯಾ ಅಂತ ಮಾತಾಡಿಸ್ತಾ ಇರ್ತಾಳೆ. ಅವಾಗ ಅಲ್ಲಿ ಅಕ್ಕಪಕ್ಕ ಜನ ಇರೋರೆಲ್ಲ ಹೋಗಿ ಎಲ್ಲಾರ್ನೂ ಕೂಗ್ಬಿಟ್ಟು, ಇವ್ರೇ ನೋಡಿ ನಮ್ಮ ಅಳಿಯಂದ್ರು ಹೇಗಿದ್ದಾರೆ ನೋಡಿ ಅಂತ ತೋರಿಸ್ತಾ ಇರ್ತಾಳೆ.
ಅಲ್ಲಿರೋರೆಲ್ಲರೂ ಕಾವ್ಯನ್ಗೆ ಎಷ್ಟು ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ ನಿಮ್ ಗಂಡ, ಎಷ್ಟು ಹೈಟ್ ಇದ್ದಾನೆ, ನಿನ್ಗೂ ಅವನಿಗೂ ಸರಿಯಾಗಿದೆ ಜೋಡಿ, ತುಂಬಾ ಚೆನ್ನಾಗಿದೆ ಅಂತ ಅಲ್ಲಿರೋರೆಲ್ಲ ಹೊಗಳ್ತಾ ಇರ್ತಾರೆ. ಆಮೇಲೆ ಎಲ್ಲರೂ ಮನೆಯೊಳಗ್ ಬರ್ತಾ ಇರ್ತಾರೆ. ಬರ್ಬೇಕಾದ್ರೆ ಕನಕ ಇರಿ ಇರಿ ಆರ್ತಿ ಎತ್ತುತ್ತೀನಿ ಅಂತ ಎತ್ತುತ್ತಾ ಇರ್ತಾಳೆ. ಅವಾಗ ಅಲ್ಲಿರೋ ಜನಗಳೆಲ್ಲ ಒಳಗ್ ಹೋಗೋಕೆ ಬಿಡಲ್ಲ, ನೀವು ಹೆಸ್ರುಗಳನ್ನ ಹೇಳ್ಬಿಟ್ಟೆ ಹೋಗ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅವಾಗ ಕಾವ್ಯ ಹೇಳ್ತಾಳೆ, ನಾನು ನಮ್ಮ ಮನೆಯವರು ಸ್ವರಾಜ್ ಅವ್ರು ಬಂದಿದೀವಿ ಅಂತ ನಾಚಿಕೆ ಪಟ್ಕೊಂಡು ಹೇಳ್ತಾ ಇರ್ತಾಳೆ. ಆಗ ಅಲ್ಲಿರೋ ಜನಗಳೆಲ್ಲ ನೀವು ಹೇಳಲೇಬೇಕು ಕಾವ್ಯನ ಹೆಸರು ಅಂತ ಹಠ ಹಿಡಿತಾ ಇರ್ತಾರೆ. ಓಕೆ ಓಕೆ ಹೇಳ್ತೀನಿ ಇರಿ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಾನು ಕಳಾವತಿ ಬಂದಿದ್ದೀವಿ ಅಂತ ಹೇಳ್ತಾ ಇರ್ತಾನೆ. ಅವಾಗ ಏನು ಕಳಾವತಿನ, ಇಲ್ಯಾರಿದ್ದಾರೆ ಕಳಾವತಿ ಅಂತ ಜನಗಳೆಲ್ಲ ಆಡ್ಕೊಂತಾ ಇರ್ತಾರೆ. ಅವಾಗ ಕನಕ ಹೇಳ್ತಾಳೆ, ಅವರು ಪ್ರೀತಿಯಿಂದ ಕಳಾವತಿ ಅಂತ ಕೂಗ್ತಾರೆ ಅದಕ್ಕೆ ಅಂತ. ಅವಾಗ ಕನಕನೇ ಕ್ಲೂ ಕೊಟ್ಬಿಡ್ತಾಳೆ ಸ್ವರಾಜ್ಗೆ ಕಾವ್ಯ ಅಂತ. ಅವಾಗ ರಾಜ್ ನಾನು ಕಾವ್ಯ ಬಂದಿದೀವಿ ಅಂತ ಹೇಳ್ತಾನೆ. ಇವಾಗಾದ್ರೂ ಒಳಗಡೆ ಬರಕ್ ಬಿಡ್ತೀರಾ ಅಂತ ರಾಜ್ ಕೇಳ್ತಾನೆ. ಬನ್ನಿ ಅಳಿ ಅಂದ್ರೆ ಬನ್ನಿ ಅಂತ ಒಳಗ್ ಕರ್ಕೊಂಡ್ ಹೋಗ್ತಾಳೆ ಕನಕ. ಈ ಕಡೆ ಕಾವ್ಯನ್ಗೆ ಅವ್ರಪ್ಪನ್ನ ನೋಡಿ ತುಂಬಾ ಎಮೋಷ್ನಲ್ ಆಗಿ ಓಡೋಗ್ಬಿಟ್ಟು ತಪ್ಕೊಂಡ್ ಅಳ್ತಾ ಇರ್ತಾಳೆ. ನಾನ್ ಮತ್ತೆ ನಿನ್ನ ನೋಡ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ ಕಾವ್ಯ, ತುಂಬಾ ಖುಷಿ ಆಗ್ತಿದೆ ನೀವು ಅಳಿಯಂದ್ರು ಬಂದಿರೋ, ಅಷ್ಟು ದೊಡ್ಡ ಮಹಾನ್ ವ್ಯಕ್ತಿ ನಿನ್ನ ಕರ್ಕೊಂಡ್ ಬಂದಿದ್ದಾರೆ, ತುಂಬಾ ಧನ್ಯವಾದಗಳು ಅಂತ ಕಾವ್ಯ ಅವರಪ್ಪ ಸ್ವರಾಜ್ ಹತ್ರ ಹೇಳ್ತಾ ಇರ್ತಾರೆ. ಈ ಕಡೆ ಕಾವ್ಯ ಮತ್ತೆ ಅಪ್ಪು ಕನಕ ಮೂರ್ ಜನನು ಹೋಗ್ಬಿಟ್ಟು ಅವರಪ್ಪ ಹತ್ರ ಮಾತಾಡ್ತಾ ನಿಂತ್ಕೊಂಡಿರ್ತಾರೆ. ಅವಾಗ ರಾಜ್ ಹತ್ರ ಕುತ್ಕೊಳ್ಳೋದಿಕ್ಕೆಲ್ಲ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಅವರು ಕುತ್ಕೊಳಕ್ ಹೋಗ್ತಾ ಇರ್ತಾನೆ, ಆ ಚೇರ್ ಪೂರ್ತಿ ಅಲ್ಲಾಡ್ತಾ ಇರುತ್ತೆ. ಏನ್ ನಿಮ್ ಮನೇಲಿ ಚೇರುನು ಕರೆಕ್ಟಾಗೆ ಇಲ್ವಲ್ಲ ಅಂತ ಹೇಳ್ತಾ ಇರ್ತಾನೆ. ಅವಾಗ ಕನಕ ಹೇಳ್ತಾಳೆ, ಇದು ನನ್ ಮದ್ವೆ ಜಮಾನದ್ದು, ಅದು ಇಲ್ಲಿವರೆಗೂ ಬಂದಿದೆ, ಅದೇ ಹೆಚ್ಚು ಅಳಿಯಂದ್ರೆ ಅಂತ ಹೇಳ್ತಾ ಇರ್ತಾಳೆ. ಏನೋ ಅಂತ ಅನ್ಕೊಂಡ್ ಸುಮ್ನೆ ಇರ್ತಾನೆ. ಈ ಕಡೆ ಕಾವ್ಯ ಅವರ ದೊಡ್ಡಮ್ಮ ಸ್ವರಾಜ್ಗೆ ನಮಸ್ಕಾರ ಮಾಡ್ತಾರೆ. ರಾಜ್ ಮತ್ತೆ ಕಾವ್ಯ ಇಬ್ರು ಅಲ್ಲ, ಅಲ್ಲಿ ಹೊರ್ಗಡೆ ನನಗೆ ನಮಸ್ಕಾರ ಮಾಡಿದ್ರಲ್ಲ ಅವ್ರು ಯಾರು ಅಂತ ಕೇಳ್ತಾನೆ ರಾಜ್. ಅವರು ನಮ್ ದೊಡ್ಡಮ್ಮ ಅಂತ ಹೇಳ್ತಾಳೆ ಕಾವ್ಯ. ಮತ್ತೆ ಮೀನಾಕ್ಷಿ ಅವರು ಅವರೂ ದೊಡ್ಡಮ್ಮನೆ, ಇವರು ನಮ್ಮಪ್ಪನ ಕಡೆ ಸಂಬಂಧಿಕರು, ಅವ್ರು ನಮ್ಮಮ್ಮ ಅವರ ಅಕ್ಕ ಅಂತ ಹೇಳ್ತಾ ಇರ್ತಾಳೆ. ನಾನೇ ನೋಡು, ನನ್ನ ಅದೃಷ್ಟಕ್ಕೆ ನಾನೇ ಪೆದ್ದ ಆಗ್ಬಿಟ್ಟಿದ್ದೀನಿ, ಏನು ತಿಳ್ಕೊಳ್ದಿರ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಸ್ವಪ್ನ ರೋಡಲ್ಲಿ ಯೋಚನೆ ಮಾಡ್ತಾ ಬರ್ತಾ ಇದ್ದಾಳೆ. ಏನ್ ಮಾಡೋದು ನಾನು, ಸೀದಾ ಮನೆಗೆ ಹೋಗ್ಲಾ, ಹೋದ್ರೆ ಅಲ್ಲಿ ಅಮ್ಮ ನನ್ನ ಬಿಡಲ್ಲ, ಏನ್ ಮಾಡ್ತಾಳೋ ಅನ್ನೋ ಭಯದಲ್ಲಿ ಹೋಗ್ತಾ ಇದ್ದಾಳೆ. ಅಪರ್ಣ ಬಟ್ಟೆಗಳ ಸಮೇತ ನಿಂತ್ಕೊಂಡಿರ್ತಾಳೆ. ಅದನ್ನ ನೋಡಿ ಎಲ್ಲರಿಗೂ ಶಾಕ್ ಆಗುತ್ತೆ. ಅಪರ್ಣ ಸ್ವರಾಜ್ ಅವ್ರ ಅಪ್ಪನ ಹತ್ರ ಬಂದು, ಇನ್ನ ನಮಸ್ಕಾರ, ನಾನು ಇರ್ನ ಹೊರಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಎಲ್ಲಿಗೆ ಹೋಗ್ತೀಯಾ ಅಪರ್ಣ ಅಂತ ಕೇಳ್ತಾ ಇರ್ತಾರೆ. ನನಗೆ ಈ ಮನೆಯಲ್ಲಿ ಬೆಲೆ ಅನ್ನೋದಿಲ್ಲ, ಅವ್ರವ್ರ ನಿಶ್ಚಯದಿಂದ ಏನೇನ್ ನಡೀತಿದ್ಯೋ ಎಲ್ಲ ನಡೆಸ್ತಾ ಇದ್ದೀರಾ, ನಡ್ಸಿ ಅಂತ. ಈ ತರ ಇಂಥ ಮನೇಲಿ ನಾನ್ ಯಾಕಿರ್ಬೇಕು, ನಾನು ನಮ್ ತವ್ರ ಮನೆಗೆ ಹೋಗ್ಬಿಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇದು ನಿನ್ಮನೆ ಅಂತ ಯಾರು ಹೇಳಿದ್ರು ಅಂತ ಅವ್ರ ಅತ್ತೆ ಹೇಳ್ತಾರೆ. ನಾನು ನಮ್ ಗಂಡನ ಮದ್ವೆ ಆಗಿ ಬಂದಿರೋದು, ಹಾಗಾಗಿ ನಾನು ಇಲ್ಲಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗಾದ್ರೆ ನನ್ ಮೊಮ್ಮಗಳೂನು ನಿನ್ ಮಗನ ಮದ್ವೆ ಆಗೇ ಬಂದಿರೋದು, ಅವಳು ಈ ಮನೆಗ್ ಸೊಸೆನೆ ಅಂತ ಅವ್ರ ಅಜ್ಜಿ ಹೇಳ್ತಾ ಇರ್ತಾರೆ. ಈಗ ಸ್ವಪ್ನ ಮತ್ತೆ ಹಿಂತಿರುಗ್ತಾಳ ಅವ್ರ ಮನೆಗೆ. ಈ ಕಡೆ ನೋಡಿದ್ರೆ ಅಪರ್ಣ ಮನೆ ಬಿಟ್ಟೋಗ್ತೀನಿ ಅಂತ ನಿಂತಿದ್ದಾಳೆ. ರಾಜ್ಗೆ ಮತ್ತೆ ಸ್ವಪ್ನ ಕಾಣಿಸ್ತಾಳ ಅಥವಾ ಸ್ವಪ್ನ ಮರೆ ಆಗ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.